ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ಸಾಕ್ತಾ ಇರುವಂತಹ ಮರಳು ಮಾಫಿಯಾಕ್ಕೆ ಕಡಿವಾಣ ಹಾಕಲು ಗಣಿ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಹಗಲು ರಾತ್ರಿ ಎನ್ನದೆ ಎಗ್ಗಿಲ್ಲದೆ ಸಾಕ್ತಾ ಇರುವಂತಹ ಈ ಮಾಫಿಯಾ ದೊಡ್ಡದೊಂದು ಬೇಹುಗಾರಿಕಾ ನೆಟ್ವರ್ಕ್ ಹೊಂದಿರುವುದೇ ಇದಕ್ಕೆ ಕಾರಣ. ಹೀಗಾಗಿ ಅಧಿಕಾರಿಗಳು ಎಲ್ಲಿ ಎಷ್ಟೊತ್ತಿಗೆ ದಾಳಿ ಮಾಡ್ತಾರೆ ಅನ್ನೋ ಎಲ್ಲ ವಿಷಯ ಇವರಿಗೆ ಸಿಕ್ಕಿ ದಾಳಿಗೂ ಮೊದಲು ಎಸ್ಕೇಪ್ ಆಗ್ತಾ ಇದೆ.
ಇಂಟೆಲಿಜೆನ್ಸ್ಗಿಂತಲೂ ಸ್ಟ್ರಾಂಗ್ ಇದೆ ಇವರ ನೆಟ್ವರ್ಕ್. ಅಧಿಕಾರಿಗಳ ವಾಹನದ ಮೇಲೆ ಬೇಹುಗಾರರ ಹದ್ದಿನ ಕಣ್ಣು. ಅಧಿಕಾರಿಗಳ ದಾಳಿಯ ಮಾಹಿತಿ ಪಡೆದು ಸ್ಥಳದಿಂದ ಎಸ್ಕೇಪ್. ದಕ್ಷಿಣ ಕನ್ನಡ ಜಿಲ್ಲೆಗೆ ಪ್ರತ್ಯೇಕ ಮರಳು ನೀತಿ ಮಾಡಬೇಕು ಎಂಬ ಹಲವು ವರ್ಷದ ಬೇಡಿಕೆ ಇಂದಿಗೂ ಈಡೇರಿಲ್ಲ. ಇದೇ ಕಾರಣದಿಂದ ಜಿಲ್ಲೆಯ ನದಿಗಳ ಒಡಲು ಬಗೆದು ಮರಳು ತೆಗೆಯುವ ಅಕ್ರಮ ಕೂಡ ನಿಂತಿಲ್ಲ. ಹಾಗಂತ ಈ ಅಕ್ರಮ ಮರಳುಗಾರಿಕೆ ಕಣ್ಣಿಗೆ ಕಾಣಿಸಿದ್ರೂ ಹಲವೆಡೆ ಅಧಿಕಾರಿಗಳು ಕ್ರಮ ಕೈಗೊಳ್ತಿಲ್ಲ. ಇನ್ನು ಕ್ರಮಕ್ಕೆ ಮುಂದಾಗಿ ದಾಳಿ ಮಾಡಿದ್ರೂ ಅಧಿಕಾರಿಗಳು ಹೋಗುವಷ್ಟರಲ್ಲಿ ಅಲ್ಲಿ ಏನೂ ಇರೋದಿಲ್ಲ. ಅಷ್ಟೊಂದು ಚಾಲಾಕಿತನದಿಂದ ಈ ಅಕ್ರಮ ಮರಳುಗಾರಿಕೆಯನ್ನ ನಡೆಸುವ ಮಾಫಿಯಾ ಜಿಲ್ಲೆಯಲ್ಲಿ ಸಕ್ರಿಯವಾಗಿದೆ. ಎಲ್ಲ ಅಕ್ರಮ ಮರಳು ಸಾಗಾಟಗಾರರು ಕೂಡ ಒಗ್ಗಟ್ಟಾಗಿ ಜಿಲ್ಲಾಡಳಿತಕ್ಕೆ ಸಡ್ಡು ಹೊಡೆದಿದ್ದಾರೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ಒಂದಷ್ಟು ಆಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಅದು ಯಾವ ರೇಂಜ್ನಲ್ಲಿ ಅಧಿಕಾರಿಗಳನ್ನೇ ಬೇಹುಗಾರಿಕೆ ಮಾಡ್ತಿದ್ದಾರೆ ಅನ್ನೋದು ಈ ಆಡಿಯೋದಿಂದ ಗೊತ್ತಾಗಿದೆ.
1465 ಬೈತುರ್ಲಿ ಪಾಸ್ ಆದ್ ಕುಡುಪುದಂಚಿ ಪೋವೊಂದುಂಡು. ಸತ್ಯಭಾಮ ಮೇಡಮ್ ಉಲ್ಲೆರ್ ಐಟ್.
1465 ಖಾಲಿ ಗಾಡಿ, ಡ್ರೈವರ್ ಮಾತ್ರ ಉಪ್ಪುನು. ಬಯಲ್ದ ಉಲಾಯಿ ಪೋಂಡವೆ ಬಯಲ್ಗೆ. 0715 ಕೈಕಂಬ ಸೈಡ್ ಬರೊಂದುಂಡವೆ. ಬಂಡಸಾಲೆ ಪಾಸ್ ಆಂಡ್ ಕುರುಪುರ. ಡ್ರೈವರ್ ಮಾತ್ರ ಉಪ್ಪುನು. 1465 ಖಾಲಿ ಗಾಡಿ, ಡ್ರೈವರ್ ಮಾತ್ರ ಉಪ್ಪುನು. ಬಯಲ್ದ ಉಲಾಯಿ ಪೋಂಡವೆ ಬಯಲ್ಗೆ.
0715 ಗಾಡಿ ಪಿದಾಡ್ಂಡ್, ಪಿದಯಿ ಬತ್ತುಂಡು.
ಈ ಆಡಿಯೋ ಕೇಳಿದ್ರೆ ಮರಳು ಮಾಫಿಯಾದ ಜಾಲ ಎಷ್ಟು ಆಳವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಂತ ಜಿಲ್ಲೆಯಲ್ಲಿ ನಡೀತಾ ಇರುವ ಈ ಮಾಫಿಯಾ ಮಟ್ಟ ಹಾಕಲು ಅಸಾಧ್ಯವಾದ ಕೆಲಸವೇನೂ ಅಲ್ಲ. ಆದ್ರೆ ಜನಸಾಮಾನ್ಯರ ಕಣ್ಣಿಗೆ ಕಾಣುವ ಈ ಅಕ್ರಮ ಅಧಿಕಾರಿಗಳ ಕಣ್ಣಿಗೆ ಯಾಕೆ ಕಾಣ್ತಾ ಇಲ್ಲ ಅನ್ನೋದೇ ಅನುಮಾನ. ಹಾಗಂತ ಅಲ್ಲೊಂದು ಇಲ್ಲೊಂದು ಕಡೆ ಸಣ್ಣ ಸಣ್ಣ ದಾಳಿ ಮಾಡಿ ಕೇಸ್ ಹಾಕುವ ಅಧಿಕಾರಿಗಳಿಗೆ ನದಿಗೆ ಡ್ರೆಜ್ಜಿಂಗ್ ಮೆಷಿನ್ ಇಳಿಸಿ ಮರಳು ತೆಗೆಯುವುದು ಗೊತ್ತಿರದ ವಿಚಾರ ಆಗಿರಲಾರದು. ಆದ್ರೆ ಕಣ್ಣಿದ್ದು ಕುರುಡಾಗಿರುವ ಅಧಿಕಾರಿಗಳಿಗೆ ತಮ್ಮ ಮೇಲೆಯೇ ಈ ಮಾಫಿಯಾದವರು ಜನ ಬಿಟ್ಟಿದ್ದಾರೆ ಎಂಬ ಸತ್ಯದ ಅರಿವಾಗಿಲ್ಲ.
ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತಾದ ಆಡಿಯೋ ಹರಿದಾಡುತ್ತಿದ್ದು, ತಾವೆಷ್ಟು ಜಾಣರು ಅಂತ ಮಾಫಿಯಾ ಮಂದಿ ತೋರಿಸಿಕೊಟ್ಟಿದ್ದಾರೆ. ಗಣಿ ಇಲಾಖೆಯ ವಾಹನ ಯಾವ ಊರಲ್ಲಿ ಇದೆ, ಎಲ್ಲಿ ಪಾಸ್ ಆಗ್ತಾ ಇದೆ ಅಂತ ವಾಟ್ಸ್ಆಪ್ ಗ್ರೂಪ್ನಲ್ಲಿ ವಾಯ್ಸ್ ಮೆಸೇಜ್ ಮೂಲಕವೇ ಅಪ್ಡೇಟ್ ಆಗುತ್ತಿದೆ. ಹೀಗಾಗಿ ಗಣಿ ಇಲಾಖೆ ವಾಹನ ಬಂದ ದಾರಿಯ ಲಾರಿಗಳು, ಮರಳು ತೆಗೆಯುವವರು ಎಲ್ಲರೂ ಅಲರ್ಟ್ ಆಗುತ್ತಿದ್ದಾರೆ.
1465 ಮೂಲು ಕುಲಶೇಖರ ಚರ್ಚ್ ಗೇಟ್ ಪಾಸ್ ಆದ್ ಕುಡುಪುದಂಚಿ ಪೋವೊಂದುಂಡು 1465.
1465 ಮಂಗಲ್ ಜ್ಯೋತಿರ್ದು ವಾಮಂಜೂರು ಪೋವೊಂದುಂಡು ಗಣಿತ ಗಾಡಿ ತೂವೊನ್ಲೆ.
1465 ವಾಮಂಜೂರ್ ಪಾಸ್ ಆದ್ ಪರಾರಿ ಸೈಡ್ ಬರೊಂದುಂಡು.
ಅವು ಪರಾರಿ ಬಸ್ ಪರಾರಿ ಪಾಸ್ ಆದ್ ಬತ್ತಿನ ಓಡೆ ಬೋಡ ಗಾಡಿ ತಕ್ಲೆ.
ಜಿಲ್ಲೆಯಲ್ಲಿ ಮರಳು ತೆಗೆಯಲು ನಿಷೇಧ ವಿಧಿಸಿದ್ರು. ಸಿಆರ್‌ಝೆಡ್ ವಲಯ ಸೇರಿದಂತೆ ಎಲ್ಲೆಂದರಲ್ಲಿ ಮರಳುಗಾರಿಕೆ ಅವ್ಯಾಹತವಾಗಿ ನಡೀತಾ ಇದೆ. ಇದನ್ನ ಮಟ್ಟ ಹಾಕಲು ಜಿಲ್ಲಾಡಳಿತದಿಂದ ಸಾಧ್ಯವಾಗಿಲ್ಲ ಅನ್ನೋದು ನಾಚಿಕೇಡಿನ ವಿಚಾರ. ತಮ್ಮ ಇಲಾಖೆಯ ಅಧಿಕಾರಿಗಳ ಮೇಲೆಯೇ ಹದ್ದಿನ ಕಣ್ಣಿಟ್ಟಿರುವ ಇವರನ್ನ ಇನ್ನಾದ್ರೂ ಮಟ್ಟ ಹಾಕಲು ಜಿಲ್ಲಾಡಳಿತ ಮುಂದಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಬ್ಯೂರೋ ರಿಪೋರ್ಟ್, Namma Kudla 24x7.